ಆರು ಅಂದರೆ ಶುಕ್ರ. ಆದರೆ ಒಂದು ವಿಶೇಷ ನೋಡಿದ್ದೀವಿ, ಯಾರು ಆರು ಹದಿನೈದು ಇಪ್ಪತ್ನಾಲ್ಕು ಕೊಟ್ಟಿರ್ತಾರೆ ಅವ್ರು ಆ್ಯಕ್ಚುಲಿ ಶುಕ್ರ ಅಂತಂದರೆ ತುಂಬ ಡ್ರೆಸ್ ಮಾಡ್ಕೋಬೇಕು, ಅದು ಮಾಡ್ಕೋಬೇಕು ಅಂತ ಏನು ಏನಿಲ್ಲ, ಸಿಂಪಲ್ಲು,
ಹ್ಮ್
ತುಂಬ ಸಿಂಪಲ್ ಲಿವಿಂಗು. ಈ ಸಿಕ್ಸ್ ಅಂದಿದ ತಕ್ಷಣ ನಾವು ಒಡವೆ ಹಾಕ್ಕೊಳ್ಳೋದು, ಡ್ರೆಸ್ ಹಾಕ್ಕೊಳ್ಳೋದು ಅಂತೆಲ್ಲ ಹೇಳ್ತೀವಲ್ಲ, ನೋ. ಈ ಡ್ಯಾ ಈ ಹುಟ್ಟಿದವರೆಲ್ಲ ಸಿಂಪಲ್ ಲಿವಿಂಗೆ. ಒಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಟ್ವೆಂಟಿ ಫೋರಲ್ಲಿ ಹುಟ್ಟಿದ್ದು.
ಹಾಂ
ಫಿಲಮಲ್ಲಿ ಸ್ಟೈಲಾಗಿರೋದು ಹಾಕ್ಕೊಳ್ಳೋದು ಬಿಟ್ಟರೆ ಜನ್ರಲಾಗಿ ಎಲ್ಲರೂ ಹೋಗಬೇಕು ಅಂದರೆ ಒಂದು ಪಂಚೆ, ಒಂದು ಶರ್ಟು, ಒಂದು ಶಲ್ಯ ಥರ ಅಷ್ಟೇ, ಸಿಂಪಲ್ ವೈಟ್ ಆ್ಯಂಡ್ ವೈಟ್ ಥರ.
ಹೌದು.
ಅದು ಬಿಟ್ಟರೆ ಬೇರೆ ಏನಿಲ್ಲ. ಏನೋ ಸ್ಟೈಲ್ ಮಾಡ್ಕೊಂಡು ಎಲ್ಲೋದ್ರೂ ಕೂಡ ಅದಿಲ್ಲವೇ ಇಲ್ಲ. ಸೊ ಈ ಒಂದು ತಾರೀಕಿನಲ್ಲಿಟ್ಟ ಇತ್ತವ್ರಿಗೆ ಸ್ವಲ್ಪ ಅವ್ರಿಗೆ ಒಂದು ಸ್ಟೈಲ್ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಭಾಳ ಕಮ್ಮಿ. ಮತ್ತೊಂದು ಏನು ಅಂತಂದರೆ, ಇವ್ರು ಯಾರ ಜೊತೆನೂ ಕೂಡ ಗಲಾಟೆಗೆ ಮಾಡ್ಕೊಳ್ಳದೆ ಇರತಕ್ಕಂಥ ನಂಬರು. ಅಂದರೆ ಎಲ್ಲ ಜನಗಳಿಗೂ ಎಲ್ಲ ನಂಬರ್ಗೂ ಫ್ರೆಂಡ್ಲಿ ನಂಬರ್ ಅಂತ ನಾವು ಕರಿತೀವಿ ಸಿಕ್ಸು. ಸಣ್ಣ ಪುಟ್ಟ ಗಲಾಟೆ ಆದರೂ ಕೂಡ ಅದನ್ನು ಸರಿ ತೂಗಿಸ್ಕೊಂಡು ಅಜಾತ ಶತ್ರುವಿನ ನಂಬರ್ ಇದು. ಅತ್ಯಂತ ಕಮ್ಮಿ ಶತ್ರು ಇರ್ತಕ್ಕಂಥ ಒಂದು ಸಂಖ್ಯೆ ಏನಾರು ಇತ್ತು ಅಂತಂದರೆ ಆರು, ಹದಿನೈದು ಮತ್ತು ಇಪ್ಪತ್ನಾಲ್ಕನೇ ತಾರೀಕು ಇರ್ತಕ್ಕಂಥವ್ರು. ಎಲ್ಲೋ ಒಂದು ಕಡೆ ಈ ತಾರೀಕಲ್ಲಿ ಹುಟ್ಟಿರೋರು ಸ್ವಲ್ಪ ದುಡ್ಡು ಸ್ಪೆಂಡ್ ಮಾಡೋದ್ರಲ್ಲಿ ಸ್ವಲ್ಪ ಜುಗ್ಗ ಅಂತ ಕರೀತಾರೆ, ಅದಕ್ಕೆ ಕನ್ನಡದಲ್ಲಿ ಜುಗ್ಗ ಅಂತ ಕರೀತಾರೆ, ಸ್ವಲ್ಪ ಸ್ಟಿಂಜಿ ಅಂತ ಕರೀತಾರೆ. ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಸ್ಟಿಂಜಿ, ಮನಸ್ಫೂರ್ತಿಯಾಗಿ ಖರ್ಚು ಮಾಡೋ ಲೆಕ್ಕ, ಹ್ಞೂ ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ಬೇಕು ಅಷ್ಟೇ, ಅದು ಒಂದು ರೂಪಾಯಿ ಜಾಸ್ತಿನಿಲ್ಲ, ಒಂದು ರೂಪಾಯಿ. ಯಾರಾದರೂ ಒಂದು ಐದು ಜನ ಪಾರ್ಟಿಗೆ ಹೋದರೆ ನೋಡಪ್ಪ ತೊಂಬತ್ತೆಂಟು ರೂಪಾಯಿ ಇದೆ ಅಂದರೆ ಅವ್ರು ತೊಂಬತ್ತೆಂಟು ರೂಪಾಯಿನೂ ಕಲೆಕ್ಟ್ ಮಾಡ್ಕೊಂಡು ಕೊಡ್ತಾರೆ.
ಹ್ಮ್
ನೂರು ರೂಪಾಯಿ ಇಟ್ಕೊಳ್ಳಪ್ಪ, ಎರಡು ರೂಪಾಯಿ ಹೋದ್ರೂ ಪರವಾಗಿಲ್ಲ, ಹಂಗಿಲ್ಲ. ನೈಂಟಿ ಏಯ್ಟ್ ರುಪೀಸ್, ಎರಡು ರೂಪಾಯಿ ಇದೆ ಅಂತ ಫಸ್ಟ್ ನೂರು ರೂಪಾಯಿ ಇದ್ದರೆ ಎರಡು ರೂಪಾಯಿ ಇದೆ ನಿನ್ನ ಹತ್ರ ಕೊಡಿಲಿ ತಗೋ ಇನ್ನು ತೊಂಬತ್ತೆಂಟು.
ಪಕ್ಕ ಲೆಕ್ಕ. ಪಕ್ಕ ಲೆಕ್ಕ.
ಹಾಂ, ಪಕ್ಕ ಲೆಕ್ಕ. ಮತ್ತು ಅದರಲ್ಲಿ ಸ್ವಲ್ಪ ಉಳಿಸ್ಕೊಳ್ಳೋದು, ಉಳಿತಾಯ ಅನ್ನೋದು ಆರನೇ ಮನೆ.
ಹಾಂ
ಯಾಕೆ ತುಂಬ ಜನ ಆರನೇ ಮನೆ ತೊಗೊಳ್ಬೇಕು ಅಂತ ಹೇಳ್ತೀವಿ ಅಂತಂದರೆ, ಅಲ್ಲಿ ಶುಕ್ರನ ಆಧಿಪತ್ಯಲ್ಲಿ ನಾವು ಎಲ್ಲನೂ ಸ ಟೋಟಲ್ ಮಾಡಿದಾಗ ಸಿಕ್ಸ್ ಬರಲಿ, ಅದು ಬರಲಿ, ಇದು ಬರಲಿ ಅಂತ ಗಾಡಿ ನಂಬರ್ ಸಿಕ್ಸ್ ಇರಲಿ ಅದೆಲ್ಲ ತೊಗೊಳ್ತಾರಲ್ಲ, ಅದು ಉಳಿತಾಯದ ನಂಬರ್ ಆ್ಯಕ್ಚುಲಿ. ಒಂದರಿಂದ ಒಂಬತ್ತು ನಂಬರ್ ನಾವು ತೊಗೊಂಡಾಗ ಒಂದೇ ಒಂದು ನಂಬರ್ ಯಾವ್ದಾದ್ರು ಉಳಿತಾಯದ ನಂಬರು ಅಂತಂತಂದರೆ ಅದು ಆರೇ ಆಗಿರುತ್ತೆ. ಅದಕ್ಕೆ ಇರ್ತಕ್ಕಂಥ ಸ್ವಭಾವದಲ್ಲಿ ಹುಟ್ಟಿರ್ತಕ್ಕಂಥವ್ರು ಉಳಿತಾಯದಲ್ಲೇ ನೋಡ್ತಾರೆ, ಸಿಂಪಲ್ಲಾಗಿರ್ತಾರೆ, ಉಳಿತಾಯ ಜಾಸ್ತಿ ನೋಡ್ತಾರೆ, ಹೆಚ್ಚು ಖರ್ಚಾಗಿಲ್ಲ. ಸೊ ಇದಕ್ಕೆ ಎಷ್ಟಪ್ಪ ಅಷ್ಟು ಕೊಡೋಕ್ಕಾಗಲ್ಲ, ಇಷ್ಟೇ, ಲಿಮಿಟೆಡ್ ಲಿಮಿಟೆಡ್ ಲಿಮಿಟೆಡ್. ಹಾಗೆ ಇವ್ರಿಗೆ ಸಿಂಗಿಂಗು ಸ್ವಲ್ಪ ಇಷ್ಟ ಇರುತ್ತೆ, ಯಾಕಂದರೆ ಆರು ಅಂದರೆ ಶುಕ್ರ ಆಗಿರೋದ್ರಿಂದ ಸಿಂಗಿಂಗು ಅವ್ರಿಗೆ ಒಂದು ರೀತಿ ಒಂದು ಒಳಗಡೆನೇ ಒಂದು ಡಿವೈನ್ ಎನರ್ಜಿ ಸಿಂಗಿಂಗ್ ಇರುತ್ತೆ.
ಹ್ಮ್
ಕೆಲವರು ಅದನ್ನು ವೃತ್ತಿಯಾಗಿ ತೊಗೊಳ್ತಾರೆ, ಕೆಲವರು ಅದನ್ನು ಸುಮ್ಮನೆ ಜನರಲ್ ಎಂಟರ್ಟೈನ್ಮೆಂಟಾಗಿ ತೊಗೊಳ್ತಾರೆ, ಸುಮ್ಮನೆ ಅವ್ರ ಪಾಡ್ಗವರು ಹಾಡು ಹೇಳೋಕ್ಕೆ ತೊಗೊಳ್ತಾರೆ. ದುಡ್ಡು ಉಳಿತಾಯದಲ್ಲಿ ಸಿಕ್ಸ್ ಅವರು ನಾನು ಆಲ್ರೆಡಿ ಉಳಿಸ್ತಾರೆ ಅಂತ ಹೇಳ್ತಾರೆ, ಬಟ್ ಆದರೆ ಸೇವಿಂಗ್ಸ್ ಅನ್ನೋದು ಆ್ಯಕ್ಚುಲಿ ಇರಲ್ಲ.
ಈಗ ಕೊಡಬೇಕಾಗಿರೋ ದುಡ್ಡಲ್ಲಿ ಉಳಿಸ್ಕೊಂಡು ಕೊಡ್ತಾರೆ, ಆದರೆ ಉಳಿಯುತ್ತಾ ಅವ್ರಿಗೆ ದುಡ್ಡು?
ಹ್ಞೂ.
ಬ್ಯಾಂಕ್ ಬ್ಯಾಲೆನ್ಸು ಅಷ್ಟಿರಲ್ಲ ಅವ್ರಿಗೆ. ಅವ್ರಿಗೆ ಯಾವಾಗಲೂ ಕೂಡ ಯೂನಿವರ್ಸ್ ಖರ್ಚು ಮಾಡು ಖರ್ಚು ಮಾಡು ಅಂತ ಬರ್ತಾನೆ ಇರುತ್ತೆ. ಲೆಕ್ಕದಲ್ಲಿ ಲೆಕ್ಕದಲ್ಲಿ ಇಟ್ಕೊಂಡು ಖರ್ಚು ಮಾಡ್ತಾ ಇರ್ತಾರೆ. ಆದರೆ ಲೆಕ್ಕದಲ್ಲಿ ಇಟ್ಕೊಂಡ್ರು ಕೂಡ ಉಳಿಸೋದು ಉಳಿತಾಯ ಹಿಂದೆಗಡೆ ನೋಡಿದ್ರೆ ಏನೋ ಉಳಿದಿದೆಯಾ ಅಂದರೆ ತುಂಬ ಕಮ್ಮಿ. So six fifteen twenty ಫೋರ್ಗೆ ಉಳಿತಾಯ ಅನ್ನೋದು ಭಾಳಷ್ಟು ಕಮ್ಮಿ.
okay.